ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ದಿಢೀರಂತ ಭೇಟಿಯಾದ ದಳನಾಯಕ ಕುಮಾರಸ್ವಾಮಿ ಮತ್ತು Satish jarakiholi ನಡುವಿನ ಮೀಟಿಂಗ್, ದೇವೇಗೌಡರ ಜೊತೆ Satish jarakiholi ಮೀಟಿಂಗ್ ಸಂಚಲನ ಸೃಷ್ಟಿಯಾಗಿರೋ ಹೊತ್ತಲ್ಲೇ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿದ್ಯಾಕೆ ದಳನಾಯಕ, ಅದು ಕೂಡ ಗಂಟೆಗಟ್ಟಲೆ ಕ್ಲೋಸ್ ಡೋರ್ ಮೀಟಿಂಗ್. ಅಲ್ಲಿಂದ ಹೊರಗಡೆ ಬಂದು ಅಚ್ಚರಿಯ ವಿಚಾರವೊಂದನ್ನ, ಸೀಕ್ರೆಟ್ ಒಂದನ್ನ ಸಿಡಿಸಿದ್ದಾರೆ. ಇದ್ರ ನಡುವೆ bjp ನಾಯಕನಿಂದಲೇ ಒಂದು ವಿಷಯ ಈಗ ಕುತೂಹಲಕಾರಿಯಾಗಿದೆ, ಬಹಳ ಚರ್ಚೆಗೆ ಕಾರಣ ಆಗಿದೆ. ಎಲ್ಲವನ್ನ ಒಟ್ಟಿಗೆ ನೋಡಬೇಕಿದು, ಒಂದಕ್ಕೊಂದು ಸಂಬಂಧ ಇರೋ ಬೆಳವಣಿಗೆಗಳು. ಮಾಹಿತಿನ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Satish jarakiholi ಅವರು ಡೆಲ್ಲಿಯಲ್ಲಿ ಬೀಡು ಬಿಟ್ಟು ಎ ಐ ಸಿ ಸಿ ಕಚೇರಿಯಲ್ಲಿ ಬೆಳಗಿಂದ ಸಂಜೆ ತನಕ ಏನೇನು ಹೇಳಬೇಕು ಯಾರ್ಯಾರಿಗೆ ಎಲ್ಲವನ್ನ ಹೇಳಿ ಆಮೇಲೆ ಈ ಕಾರ್ಯಾಚರಣೆ ಶುರು ಮಾಡಿದ್ದಾರೆ. ಒಂದಂತೂ ಕ್ಲಿಯರ್ ಮಾಡಿದ್ದಾರೆ Satish jarakiholi, ನನಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬೇಕು, ನನ್ನದೇ ಸ್ಟೈಲಲ್ಲಿ ಪಕ್ಷವನ್ನು ಕಟ್ಟಿ ತೋರಿಸ್ತೀನಿ ನಾನು, ನೀವು ಒಂದು ಚಾನ್ಸ್ ಕೊಡಬೇಕು. ಬೇರೆ ಬೇರೆಯವರು ಏನೇನು ಬಿಲ್ಡಪ್ ತಗೊಳ್ತಾರೆ, ಎಷ್ಟು ಅಡ್ವರ್ಟೈಸ್ಮೆಂಟ್ ಮಾಡ್ಕೊಳ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಕೆಲವರು ಅಡ್ವರ್ಟೈಸ್ಮೆಂಟ್ ಮಾಡದೆ ಹೆಚ್ಚು ಕೆಲಸ ಮಾಡಬಲ್ಲರು, ಕೆಲವರಿಗೆ ಜಾಹೀರಾತು ಪ್ರೇಮ ಇರುತ್ತೆ. ಆದರೆ ನಾವು ಕೆಲಸವನ್ನ ಮಾಡಿ ಅಚ್ಚುಕಟ್ಟಾಗಿ ಮುಗಿಸಿ ತೋರಿಸ್ತೀವಿ, ನಮಗೊಂದು ಚಾನ್ಸ್ ಕೊಡಿ, ಹೇಗೂ ಈಗಿರೋರ್ದು ಸಮಯ ಮುಗಿದಿದೆ ಅನ್ನುವಂಥ ಪ್ರಯತ್ನವನ್ನ ಈಗ ಚುರುಕಾಗಿಸಿದ್ದಾರೆ. ಒಂದ್ ಕಡೆ ಹನಿ ಟ್ರ್ಯಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಕಿಂಗ್ ಪಿನ್ ಹೆಸರೇ ಹೇಳಿ ಬಂದಿದ್ದಾರೆ ಅನ್ನೋ ಸುದ್ದಿ ಎಲ್ಲ ಕಡೆ ನೀವೇ ನೋಡಿರ್ತೀರ ಅದನ್ನ. ಅದರ ನಡುವೆ ಕೆ ಪಿ ಸಿ ಸಿ ಅಧ್ಯಕ್ಷ ಕುರ್ಚಿಯಲ್ಲಿ ನಾನು ಕೂರ್ಲೇಬೇಕು, ಇದು ನನ್ನ ಅಂತಿಮ ತೀರ್ಮಾನ ಅನ್ನೋದನ್ನ ಹೇಳಿ ಬಂದಿದ್ದಾರೆ ಅವರು. ಬೇರೆ ಆಪ್ಷನ್ ಇಲ್ಲ, ಇಷ್ಟು ವರ್ಷ ಪಕ್ಷಕ್ಕೆ ದುಡಿದಿದ್ದಾಗಿದೆ, ಅಹಿಂದ ನಾಯಕ ಅಂತ ಈಗ ಸಿದ್ದರಾಮಯ್ಯನವರು ಬಳಿಕ ಇರೋರು ನಾವು, ಸೊ ನಮಗೊಂದು ಅವಕಾಶ ಬೇಕು, ಪಕ್ಷಕ್ಕೆ ಅಹಿಂದ ಬಲದ ಅನಿವಾರ್ಯತೆ ನಾವೇನು ವಿಶೇಷವಾಗಿ ಬಿಡಿಸಿ ಹೇಳಬೇಕಾಗಿಲ್ಲ ಅನ್ನೋದನ್ನ ಹೇಳಿ ಆಮೇಲೆ ಈ ಆಪರೇಷನ್ ಶುರುವಾಗಿದೆ. ಕುಮಾರಸ್ವಾಮಿ ಅವ್ರ ಜೊತೆ ಮೀಟಿಂಗು, ದೇವೇಗೌಡರ ಜೊತೆ ಮೀಟಿಂಗು, ಏನಾದರೂ ಬೇರೆ ಕಾರಣ ಇರೋಕೆ ಸಾಧ್ಯನಾ? ಕುಮಾರಸ್ವಾಮಿ ಅವರ ಇಲಾಖೆ ಮತ್ತು Satish jarakiholi ಅವರ ಇಲಾಖೆ ಏನ್ ಕೆಲಸ ಇರಬಹುದು ಆ ಇಲಾಖೆಯಲ್ಲಿ Satish jarakiholi ಅವ್ರಿಗೆ? ಅದು ಒಂದ್ಸಲ ಜಸ್ಟ್ ಮೀಟಿಂಗ್ ಅಲ್ಲ, ಕೇಂದ್ರ ಸಚಿವರ ಜೊತೆ ಸುದೀರ್ಘ ಮಾತುಕತೆ, ನೆಕ್ಸ್ಟ್ ಡೇ ಮತ್ತೆ ಮಾತುಕತೆ, ಎರಡೆರಡು ದಿನ ದೇವೇಗೌಡರ ಜೊತೆ ಹೋಗಿ ಬೇರೆ ಮೀಟಿಂಗು. ಹಾಗಾಗಿ ಇದು ರಾಜಕೀಯ ಅನ್ನೋದು ವೆರಿ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ ಅಲ್ವಾ? ಮತ್ತು ಅದನ್ನು ಓಪನ್ ಆಗಿ ಮಾಡ್ತಿದ್ದಾರೆ ಅವರು. ಸೀಕ್ರೆಟ್ ಆಗಿ ಮಾಡೋದೇನು ದೊಡ್ಡ ಕೆಲಸ ಅಲ್ಲ. ರಾಜಕಾರಣಿಗಳು ಕೆಲವೊಂದನ್ನು ಓಪನ್ ಆಗಿ ಗೊತ್ತಾಗ್ಲಿ ಅಂತಾನೆ ಮಾಡ್ತಾರೆ, ಕೆಲವೊಂದು ಏನೇನಾಗಿದೆ ಅನ್ನೋದು ಎಲ್ಲೂ ಹೊರಗಡೆ ಟಿವಿಗಳಲ್ಲಿ ಸುದ್ದಿಯೂ ಬರಲ್ಲ, ಅಷ್ಟು ಸೀಕ್ರೆಟ್ ಆಗಿ ನಡೆಸ್ಬೇಕು ಅಂದ್ರೆ ಅದು ಗೊತ್ತಿರುತ್ತೆ ಅವ್ರಿಗೆ. ಇದನ್ನು ಓಪನ್ ಆಗೇ ಮಾಡ್ತಿದ್ದಾರೆ. ಈಗ ನೋಡಿ, ಈ ಟೈಮಲ್ಲಿ G T Deve Gowda J D ಎಸ್ನಲ್ಲಿರುವ, ಆದರೆ ಮನಸ್ಸು ಸ್ವಲ್ಪ ಕಾಂಗ್ರೆಸ್ನ ಕಡೆ ವಾಲ್ತಿದೆ ಅವ್ರಿಗೆ. ಹೇಳಕ್ಕಾಗಲ್ಲ ಹಂಗಂತ, ಬದಲಾದ ಪರಿಸ್ಥಿತಿಯಲ್ಲಿ ಏನು ಬೇಕಾದರೂ ಬದಲಾಗಬಹುದು. ಆಗ ಟೈಮ್ ಹಂಗಿತ್ತು, ಆ ಕಡೆ ಒಲವು ತೋರಿಸಿದ್ರು, ಈಗೇನು ಅನ್ನೋದು ಗೊತ್ತಿಲ್ಲ. ಇನ್ನು ಅವ್ರ ಪಕ್ಷ ಬಿಡ್ತಾ ಇಲ್ವಲ್ಲ. ಜೆ ಡಿ ಎಸ್ನ ನಾಯಕರೇ ಆಗಿರುವ ಜಿ ಟಿ ದೇವೇಗೌಡರು ಸಿದ್ದರಾಮಯ್ಯನವ್ರನ್ನ ದಿಢೀರಂತ ಮೀಟ್ ಆಗಿದ್ದಾರೆ. ಸುದೀರ್ಘ ಮಾತುಕತೆ, ಒನ್ ಟು ಒನ್, ಬೇರೆ ಯಾರಿಗೂ ಅಲ್ಲಿ ಅವಕಾಶ ಇರಲಿಲ್ಲ. ಮತ್ತದು ರಾಜ್ಯ ರಾಜಕಾರಣದ ಏನೋ ಒಂದು ದೊಡ್ಡ ಬೆಳವಣಿಗೆಯ ಬಗ್ಗೆನೇ ಮಾತುಕತೆ ಆಗಿದೆ ಅಂತ ಹೇಳಲಾಗ್ತಿದ್ದು. ಅಲ್ಲಿಂದ ಹೊರಗಡೆ ಬರ್ತಾ ಇದ್ದ ಹಾಗೆ Satish jarakiholi ಅವರು ಸಿ ಎಂ ಆದರೂ ಆಗಬಹುದು, ಯಾರಿಗೂ ಗೊತ್ತು ಅನ್ನೋ ಮಾತಾಡ್ತಾರೆ. ಈ ಸ್ಟೇಟ್ಮೆಂಟ್ ನೀವೆಲ್ಲ ಕಡೆ ನೋಡಿದ್ರಲ್ವಾ ಟಿವಿಗಳಲ್ಲಿ, ಬಟ್ ಅದು ಕೊಟ್ಟಿದ್ದು ಯಾವಾಗ ಅಂದ್ರೆ ಸಿ ಎಂ ಜೊತೆ ಒಂದು ಗಂಟೆ ಕ್ಲೋಸ್ ಡೋರ್ ಮೀಟಿಂಗ್ ಮಾಡ್ಕೊಂಡು ಬಂದ ಮೇಲೆ, ಹೊರಗಡೆ ಬಂದ ಮೇಲೆ ಕೊಟ್ಟ ಸ್ಟೇಟ್ಮೆಂಟು. Satish jarakiholi ಅವರು ಅಂದ್ಕೊಳ್ತಿದ್ರೆ ಈಗ ಸಿ ಎಂ ಆದ್ರೂ ಆಗಬಹುದು, ಹದಿನೆಂಟು ಜನ ಶಾಸಕರ ಬೆಂಬಲವನ್ನು ಕೇಳ್ತಿರಬಹುದು ಕುಮಾರಸ್ವಾಮಿ ಅವ್ರ ಮೂಲಕ, ಸುಮ್ ಸುಮ್ಮನೆ ಯಾಕೆ ಮೀಟ್ ಆಗ್ತಾರೆ ಅವರು ಅಂತಾರೆ. ಅದ್ರ ಜೊತೆ ಇನ್ನೂ ಒಂದು ವಿಚಾರ ಹೇಳಿದ್ರು, ಕುಮಾರಸ್ವಾಮಿ ಅವರಷ್ಟೇ ಮೀಟ್ ಆಗಿರೋದಲ್ಲ, ಬೇರೆ ಸಚಿವರನ್ನು ಮೀಟ್ ಮಾಡಿಸಿದ್ದಾರೆ Satish jarakiholi ಅವ್ರಿಗೆ ಕುಮಾರಸ್ವಾಮಿ ಅವರು ಅಂತ. ಸೊ ಬಿಜೆಪಿಯ ಬೇರೆ ನಾಯಕರನ್ನು Satish jarakiholi ಮೀಟ್ ಆಗಿದ್ದಾರೆ ಅನ್ನೋ ಮಾಹಿತಿ ಹೊರಗಡೆ ಬಂದಂಗಾಯ್ತು ಜಿ ಟಿ ದೇವೇಗೌಡರ ಮೂಲಕ. ಅದಕ್ಕೆ ಹೇಳಿದ್ದು, ಕೆಲವು ಹೊರಗಡೆ ಬರುತ್ತೆ ಕಾಣಿಸುತ್ತೆ, ಕೆಲವು ಕಾಣಿಸಲ್ಲ, ಆ ರೀತಿ ನಡೆದಿರತ್ತೆ. Kharge ಅವ್ರಿಗೆ ಹೇಳೇ ಬಂದಿದ್ದೀನಿ ಅಂತಿದ್ದಾರೆ ಅವರು, Satish jarakiholi ಅವರು. Kharge ಅವ್ರಿಗೆ ಗೊತ್ತು ನಾನು ಮೀಟ್ ಆಗ್ತಿದ್ದೀನಿ ಅಂತ, ಇಲಾಖೆ ಕೆಲಸ ಅದು ಇದು ಏನೋ ಒಂದು ಕಾರಣ ಹೇಳ್ತಾರೆ, ಬಟ್ ಅಸಲಿಗೆ ಅಲ್ಲಿ ಬೇರೆ ಏನು ನಡಿಬೇಕು ಅದು ನಡೀತಿರತ್ತೆ, ಅದು ಕ್ಲಿಯರ್ ಮೆಸೇಜೇ ಹೊರಗಡೆ ಹೋಗ್ತಾ ಇರತ್ತೆ. ಈಗ Satish jarakiholi ಅವರು ಹೇಳ್ತಿರೋದು ಇಷ್ಟೇ, ಅಧ್ಯಕ್ಷ ಕುರ್ಚಿ ಬೇಕು ಮತ್ತು ಪಕ್ಷದ ಒಳಗಡೆ ನಮಗೆಲ್ರಿಗೂ ಹಿಂಸೆ ಕೊಡ್ತಿರುವಂತಹ ಕಿಂಗ್ ಪಿನ್ ಹೆಸರು ಹೊರಗಡೆ ಬರಬೇಕು. ಉತ್ತರ ಕರ್ನಾಟಕದ ಮಿನಿಸ್ಟರ್ ಒಬ್ರು, ಬೆಂಗಳೂರಿನ ಮಿನಿಸ್ಟರ್ ಒಬ್ರು, ಸುಮಾರು ಜನ ಮಿನಿಸ್ಟರ್ಗಳಿಗೆ ಅವ್ರ ಫ್ಯಾಮಿಲಿ ಅವ್ರಿಗೆಲ್ಲ ಸಮಸ್ಯೆ ಆಗ್ತಿದೆಯಂತೆ. ಈಗ ರಾಜಣ್ಣ ಅವ್ರದ್ದು ಒಂದು ಅವ್ರಿಗೆ ಏನು ಸಮಸ್ಯೆ ಆಗಿಲ್ಲ ಅನ್ನೋ ಕಾರಣಕ್ಕೋ ಅಥವಾ ಏನಾದರೂ ಆಗ್ಲಿ ನೋಡೋಣ ಅನ್ನೋ ಕಾರಣಕ್ಕೋ ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ಬಟ್ ಇನ್ನೂ ಎರಡು ಮೂರು ಜನಕ್ಕಾಗಿದೆ ಸಮಸ್ಯೆ, ಅವ್ರ ತ ಮಕ್ಕಳಿಗೆ, ಅವ್ರ ಮಕ್ಕಳನ್ನ ಕೆಟ್ಟಾಗಿ ಕೆಡವಿದ್ದಾರೆ ಅನ್ನೋ ಸುದ್ದಿಗಳಿವೆ. ಇದೆಲ್ಲ ಸೇರಿಸ್ಕೊಂಡು Satish jarakiholi ಅವರು ಮುಂದಾಳತ್ವ ವಹಿಸ್ಕೊಂಡು ನೋಡಿ ಇಂತಿಂಥದ್ದಾಗಿದೆ, ಬಣ್ಣ ಬಯಲಾಗಬೇಕು, ಇವ್ರ ವಿರುದ್ಧ ಆಕ್ಷನ್ ಆಗಬೇಕು, ಇದೆರಡು ಅವ್ರ ಡಿಮ್ಯಾಂಡ್. ಇಂಥವ್ರನ್ನ ಯಾಕೆ ಪಕ್ಷದಲ್ಲಿ ಉಳಿಸ್ಕೊಳ್ಬೇಕು, ಏನ್ ಲಾಭ ಇವರಿಂದ ಅನ್ನೋದು ಒಂದು. ಹಾಗೆ ಸಿ ಬಿ ಐಗೆ ಹೋಗಬೇಕು ಈ ಕೇಸು ಅನ್ನೋ ಪ್ರಯತ್ನ ಮತ್ತೊಂದು ಕಡೆ, ಅಧ್ಯಕ್ಷ ಆಗಬೇಕು ಅನ್ನುವಂಥ ಫೈನಲ್ ಫೈನಲ್ ನಿರ್ಧಾರ ತಿಳಿಸಿರೋದು. ಹಾಗಾಗಿ ನನಗೆ ಆಯ್ಕೆಗಳು ಓಪನ್ ಇವೆ ಅನ್ನುವ ಕಾರ್ಯಾಚರಣೆ ಶುರು ಮಾಡಿದ್ದಾರೆ. ನನ್ನ ಬೆನ್ನಿಗೆ ನಲವತ್ತು ಜನ ಶಾಸಕರಂತೂ ಮಿನಿಮಮ್ ಇದ್ದಾರೆ. ಏನಾಗಬಹುದು, jds ಬಲ, ನಮ್ಮ ಬಲ, ಎಲ್ಲ ಬಲಗಳು ಒಗ್ಗೂಡಿದ್ರೆ. ಈಗ ರಮೇಶ್ ಜಾರಕಿಹೊಳಿ ಅವ್ರು ನೋಡಿ, ಅಲ್ಲಿ ಯತ್ನಾಳ್ ಉಚ್ಚಾಟನೆ ಮಾಡಿದ್ರು ಕೂಡ bjp ಬಿಡ್ತೀನಿ ಅನ್ನೋದು ಅಥವಾ ನಾವು ಯತ್ನಾಳ್ ಜೊತೆಗಿರ್ತೀವಿ ಅನ್ನೋದು ಅಂಥದ್ದು ಮಾತಾಡ್ತಾನೆ ಇಲ್ಲ. ಅವ್ರು ನಿರ್ಧಾರ ತಿಳಿಸ್ಬಿಟ್ಟಿದ್ದಾರೆ. bjp ಹೈಕಮಾಂಡ್ ನಿರ್ಧಾರ ಪ್ರಶ್ನೆ ಮಾಡುವಷ್ಟು ದೊಡ್ಡವನು ನಾನಲ್ಲ, ಏನ್ ತೀರ್ಮಾನ ಮಾಡ್ತಾರೋ ಅದಕ್ಕೆ ಬದ್ಧವಾಗಿರ್ತೀವಿ ಅಂತ ರಮೇಶ್ ಜಾರಕಿಹೊಳಿ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ. ಸೊ ಅವರದ್ದು ಏನೋ ಒಂದು ಪ್ಲಾನ್ ಇರುತ್ತೆ. ಅಣ್ಣ ತಮ್ಮಂದ್ರು ಯಾವತ್ತೂ ರಾಜಕಾರಣದಲ್ಲಿ ಒಬ್ರನ್ನೊಬ್ರು ಬಿಟ್ಟುಕೊಟ್ಟಿಲ್ಲ. ಏನೋ ಒಂದು ದೊಡ್ಡ ಮಟ್ಟದ ಬೆಳವಣಿಗೆ ಎರಡೂ ಪಕ್ಷಗಳಲ್ಲಿ ಆಗ್ತಿರೋದಕ್ಕೂ ಕೂಡ ಒಂದಕ್ಕೊಂದು ಲಿಂಕ್ ಇರುವಂತೆ ಕಾಣಿಸುತ್ತೆ. ಇದ್ರ ನಡುವೆ g t devegowda ರು ಹೋಗಿ ಸಿದ್ದರಾಮಯ್ಯನವ್ರ ಹತ್ರ ಮಾತಾಡಿರೋದು, ಅದಾಗ ಬರ್ತಿದ್ದ ಹಾಗೆ ಸಿ ಎಂ ಬಾಂಬ್ ಸಿಡಿಸಿರೋದು. ಅಲ್ಲಿ ನೋಡಿ, bjp ನಾಯಕ Rajugowda Rajugowda ಅವ್ರು ಹೇಳ್ತಿದ್ದಾರೆ, Satish jarakiholi ಸುಮ್ ಸುಮ್ಮನೆ ಇಂಥದ್ದೆಲ್ಲ ಮೀಟಿಂಗ್ ಮಾಡೋರೇ ಅಲ್ಲ. ಸಾಮಾನ್ಯವಾಗಿ ಅವರು ಇಲಾಖೆಯ ಕೆಲಸಗಳಿಗೆ ಪತ್ರದ ಮೂಲಕ ಕೇಂದ್ರ ಸಚಿವರ ಜೊತೆ ವ್ಯವಹಾರ ಮಾಡ್ತಾರೆ. ಅವರ ಸ್ವಭಾವ ಇರೋದು ಹಾಗೆ. ಯೂಶ್ವಲಿ ಅವ್ರು ಮೀಟ್ ಆಗೋದು ತುಂಬ ಕಡಿಮೆ ಮಂತ್ರಿಗಳನ್ನ ಹೋಗಿ, ಅಂಥದ್ರಲ್ಲಿ ಹೋಗಿದ್ದಾರೆ. ನೋಡಿ, Rajugowda ಅವ್ರು ಏನು ಹೇಳ್ತಿದ್ದಾರೆ ಅಂದ್ರೆ, hundred percent Satish Jarkiholi C M ಆಗಬೇಕು ಅಂತ ಅಂದ್ಕೊಂಡಿದ್ರೆ ಹಾಗೇ ಆಗ್ತಾರೆ, ಸುಮ್ ಸುಮ್ಮನೆ ಯಾರನ್ನು ಭೇಟಿ ಮಾಡಲ್ಲ ಅಂತ bjp ನಾಯಕ Rajugowda ಅವ್ರು ಹೇಳ್ತಿದ್ದಾರೆ. ಕುಮಾರಣ್ಣ ಅವ್ರನ್ನ ಭೇಟಿ ಮಾಡೋ ಪ್ರಶ್ನೆನೇ ಇಲ್ಲಿ ಬರ್ತಿರ್ಲಿಲ್ಲ, ಸಂಬಂಧನೇ ಇಲ್ಲ. ಏನೋ ಒಂದು ಪ್ಲಾನ್ ಇದೆ, ಕುಮಾರಣ್ಣ ಅವ್ರನ್ನ ಭೇಟಿಯಾಗಿದ್ದಾರೆ ಸತೀಶ್ ಅವರು. ಪ್ಲಾನ್ ಯಾವುದನ್ನು ಹೇಳಿ ಮಾಡೋರಲ್ಲ ಅವರು. ಸಕ್ಸಸ್ ಆಗೋ ಥರ ಇದ್ರೇನೆ ಕೈ ಹಾಕೋದು, ಆಮೇಲೆ ಸಕ್ಸಸ್ ಆದ್ಮೇಲೆ ಕಾಣೋ ಥರ ಮಾಡೋದು. ಕಾಣೋ ಥರ ಏನೋ ಒಂದು ಆಗ್ತಿದೆ ಅಂದ್ರೆ ಅವ್ರು ಅಂದ್ಕೊಂಡಿದ್ದಾಗತ್ತೆ ಅನ್ನುವಂಥ ಬಿಗ್ ಬಾಂಬ್ ಅನ್ನೇ ಹಾಕಿದ್ದಾರೆ.
ನೋಡಿ, Satish jarakiholi ಭಾರಿ ಪ್ಲ್ಯಾನಿಂಗ್ ಮೇಲೆ ಹೋಗ್ತಾರೆ. ನಾನು ಆಗಲೂ ಹೇಳಿದೆ, Satish jarakiholi ಅವರು ಸುಮ್ಮ ಸುಮ್ಮನೆ ಯಾರನ್ನೂ ಮೀಟ್ ಆಗಂಗಿಲ್ಲ. ಅವ್ರೇನೋ ಪ್ಲ್ಯಾನ್ ಇಟ್ಟರೆ ಅವ್ರು ಏನಂತ ಬಾಯಿ ಹೊಡೆದು ಹೇಳಂಗಿಲ್ಲ. ಆ ಕೆಲಸ ಸಕ್ಸಸ್ ಆದಮೇಲೆ ಹೇಳೋಂಥ ಒಂದು ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ನೀವು ಬೈ ಎಲ್ ಎಲೆಕ್ಷನ್ನು ನೋಡ್ಬೋದು ತಾವು. ಬೆಳಗಾಂ ಎಲೆಕ್ಷನ್ನಾಗ ಯಾವ ಥರ ಆಯಿತು, ಆ ಥರ ಮಗಳನ್ನ ಯಾವ ಥರ ಗೆಲ್ಸ್ಕೊಂಬರ್ಬೇಕೋ ಗೆಲ್ಸ್ಕೊಂಬಂದರು. ಬೇರೆಯವ್ರ ಮಕ್ಕಳು ಯಾವ ಥರ ಸೋತ್ರು ಅನ್ನೋದು ನಿಮಗೆ ಗೊತ್ತದ. ಅದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳಕ್ಕೆ ಹೋಗಂಗಿಲ್ಲ. ಬಟ್ ಸತೀಶ್ ಅಣ್ಣ ಏನಿದ್ರು ಭಾರಿ ಪ್ಲ್ಯಾನಿಂಗ್ ಶೋರ್ಟ್ ಪಾಲಿಟಿಷನು. ಅವ್ರೇನಾರ ಸಿ ಎಂ ಕುರ್ಚಿ ಮೇಲೆ ಕಣ್ಣಿಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ. ಸುಮ್ಮ ಸುಮ್ಮನೆ ಭೇಟಿ ಆಗಂಗಿಲ್ಲ ರೀ. ಸುಮ್ಮ ಸುಮ್ಮನೆ ಕುಮಾರಣ್ಣಗೆ ಭೇಟಿ ಆಗಂಥ ಪ್ರಶ್ನೆನೇ ಇಲ್ಲ. ಸತೀಶ್ ಅಣ್ಣ ಏನೋ ಸತೀಶ್ ಅಣ್ಣ ಪ್ಲ್ಯಾನ್ ಇಟ್ಟೆ ಭೇಟಿ.
ಅಲ್ಲ ಸರ್, ಈ ಪ್ಲಾನಿಂದ ಮತ್ತೊಂದು ಎಲೆಕ್ಷನ್ ಆಗ್ಬೋದು ಸರ್ ಹಂಗಂದ್ರೆ.
ನಾವು ಸುಮ್ಮನಿದ್ರೆ ಎಲೆಕ್ಷನ್ ಆಗ್ತೇವೆ. ನಮ್ಮವರು ಒಂದು ತಿಂಗಳು ಸುಮ್ಮನಿದ್ರೆ ಮತ್ತೆ ಎಲೆಕ್ಷನ್.
ಅವರು ಪಕ್ಕಾ ಇದೆ ಅಂದ್ರೆ ಮಾತ್ರ ಕೈ ಹಾಕೋದು ಅಂತಹ ಒಬ್ಬ ರಾಜಕಾರಣಿ Satish jarakiholi. ಅವ್ರು ಪ್ಲಾನ್ ಮಾಡಿದ್ಮೇಲೆ ಸಕ್ಸಸ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅವ್ರು ಸಿ ಎಂ ಆಗಬೇಕು ಅಂದ್ಕೊಂಡಿದ್ರೆ ಅವ್ರು ಆಗೇ ಆಗ್ತಾರೆ ಅನ್ನುವ ಮೂಲಕ Satish Jarkiholi H D K ಮೀಟಿಂಗ್ಗೆ Rajugowda ಅವರು ಕೂಡ ಇದೇ ಆಯಾಮವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈಗ ಸುಮ್ ಸುಮ್ಮನೆ ಈ ಸ್ಟೇಟ್ಮೆಂಟ್ಗಳು ಬರ್ತಾವ. bjp ನಾಯಕರು ಹೇಳ್ತಿದ್ದಾರೆ, jds ನ ನಾಯಕರು ಇದನ್ನೇ ಹೇಳ್ತಿದ್ದಾರೆ, ಕಾಂಗ್ರೆಸ್ನ ಒಳಗಡೆನೂ ಕೂಡ ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಕಿಡಿ ಹೊತ್ತುಕೊಂಡು ಚರ್ಚೆ ಆಗ್ತಿದೆ. ಹಾಗಾದ್ರೆ Satish jarakiholi ಅವರು ಕಟ್ಟ ಕಡೆಯ ಚಾನ್ಸ್ ಅನ್ನ ಕೊಟ್ಟಂಗೆ ಕಾಣಿಸ್ತಿದೆ. ಇವರೇ ಹೈಕಮಾಂಡ್ಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಮಾನ ಬೇಕು, ಪಕ್ಷದಲ್ಲಿ ಉಸಿರುಗಟ್ಟುತ್ತಾ ಇದೆ. ಯಾರೋ ಸಿಡಿ ಮಾಡ್ತಾರೆ, ಇನ್ನೊಬ್ರು ಇನ್ನೊಬ್ರು ಕ್ಯಾಬಿನೆಟ್ ಮಿನಿಸ್ಟರ್ಗಳಿಗೆ ಖೆಡ್ಡ ತೋಡ್ತಾರೆ, ಇವತ್ತು ಅವ್ರಿಗಾಗಿದೆ ನಾಳೆ ನಮಗಾಗಬಹುದು, ಅಥವಾ ಆಲ್ರೆಡಿ ಅವ್ರ ಫ್ಯಾಮಿಲಿಲೆಲ್ಲ ಆಗಿರೋದ್ರಿಂದ ರಮೇಶ್ ಜಾರಕಿಹೊಳಿ ಅದು ಇದು ಎಲ್ಲ ಸೇಡಿರುತ್ತಲ್ಲ.
ಇದೇ ಕಂಟಿನ್ಯೂ ಆಗ್ತಿದ್ರೆ ಪಕ್ಷದಲ್ಲಿ ಉಸಿರಾಡೋಕ್ಕಾಗಲ್ಲ, ಕ್ರಮ ತಗೊಳ್ಳೋಕ್ಕೂ ನೀವು ರೆಡಿ ಇಲ್ಲ, ಸ್ಥಾನಮಾನ ಕೊಡೋಕ್ಕೂ ರೆಡಿ ಇಲ್ಲ. ಬರೆದು ಕೊಡಲಾಗಿತ್ತು ಲೋಕಸಭೆ ಆದ್ಮೇಲೆ dkshivakumar ಅವರು ಇಳಿತಾರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಅಂತ, ಅದೂ ಆಗಿಲ್ಲ. D C M multiple D C M demand ಇತ್ತು, ಅದೂ ಆಗ್ತಿಲ್ಲ. ಸೊ ನಾವು ಯಾವುದಕ್ಕೂ ಕೂಡ ಮಾತನಾಡೋ ಹಾಗಿಲ್ವಾ ಅನ್ನೋ ರೀತಿಯಲ್ಲಿ ಅಂತಿಮ ದಾಳ ಉರುಳಿಸಿದ್ದಾರೆ. ಈ ಎರಡು ಮೂರು ಡಿಮ್ಯಾಂಡ್ಗಳಲ್ಲಿ ಒಂದಾದ್ರೂ ಕೊನೆ ಪಕ್ಷ ಆಗಬೇಕು, ಅಧ್ಯಕ್ಷರಾದ್ರೂ ಆಗಬೇಕು, ಇಲ್ಲ ಅವರ ಈ ಕಿಂಗ್ ಪಿನ್ ಬಣ್ಣ ಬಯಲಾಗಲೇಬೇಕು ಅನ್ನುವಂಥ ಡಿಮ್ಯಾಂಡ್ ಆದ್ರೂ ಓಕೆ ಆಗಬೇಕು, ಒಂದು ಬಿಗ್ ವಿಕೆಟ್ ಉರುಳಬೇಕು ಅಂತ ಅವ್ರ ಡಿಮ್ಯಾಂಡ್. ಯಾವುದಾದ್ರೂ ಒಂದು ಆಗಬೇಕು. ಆಗ್ಲಿಲ್ಲ ಅಂದ್ರೆ ನಮಗೂ ದಾರಿಗಳು ಎಷ್ಟೆಲ್ಲ ಇವೆ ನೋಡಿ ಅನ್ನುವ ಕ್ಲಿಯರ್ ಮೆಸೇಜ್ ಕೊಡ್ತಾ ಇದ್ದಾರೆ Satish jarakiholi ಅವರು. ಮೀಟಿಂಗ್ ಮಾಡಿದ್ರು ಅಂದ್ರೆ ನಾಳೆನೇ jds ಗೆ ಹೋಗ್ತಾರಾ ಅಥವಾ bjp ಸೇರ್ಬಿಡ್ತಾರಾ, ಮೈತ್ರಿ ಮಾಡ್ಕೊಂಡು ಸರ್ಕಾರ ಮಾಡ್ಬಿಡ್ತಾರಾ? ಅದಲ್ಲ, ಒಂದೇ ಕ್ಷಣಕ್ಕೆ ಯಾವುದೂ ಆಗಲ್ಲ. ಹಂಗಂತ ಇದಾಗದೇ ಇರುವ ಬೆಳವಣಿಗೆ ಅಂತ ಊಹಿಸದೆ ನಾವು ಕೈ ಬಿಡೋಕ್ಕೂ ಆಗಲ್ಲ. ಬೆಳವಣಿಗೆಗಳಾಗ್ತಾ ಇರ್ತವೆ, ಟ್ರಯಲ್ ಅಂಡ್ ಎರರ್. ಇದು ಇದು ಓಕೆ ಆದ್ರೆ ಇಲ್ಲಿ ಆಗ್ಲಿಲ್ಲ ಅಂದ್ರೆ ಅಲ್ಲಿ ಆಪ್ಷನ್ಗಳು ಬಹಳಷ್ಟು ಓಪನ್ ಇರ್ತವೆ ರಾಜಕಾರಣಿಗಳಿಗೆ. ಹಾಗಾಗಿ karnatakapolitics ಅಲ್ಲಿ ಈಗ ಏನು ಬೇಕಾದ್ರೂ ಆಗಬಹುದು ಅನ್ನೋ ಮಟ್ಟಿಗೆ ಡೆವಲಪ್ಮೆಂಟ್ಸ್ ಗಮನ ಸೆಳೀತಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.